ಶಿರಸಾ ಗೃಹ್ಣಾಮಿ.
ಯಾವ ರೀತಿ ಅಂತ ಕೇಳಿದ್ರೆ, ಸರ್ ಬಂದು ನೋಡಿ ಗೊತ್ತಾಗ್ತದೆ, ಸ್ವಲ್ಪ ಡಿಫರೆಂಟ್ ಆಗಿದೆ ಅಂತ. ಸಾಮಾನ್ಯವಾಗಿ ಈ ಲೀಡರ್ಗಳವರ ಬರ್ತಡೇ ಅದರ ಒಂದು ಧೂಮ್ಧಾಮ್ ರೀತಿ ಬೇರೆ ಬೇರೆ ಆಗಿರ್ತದೆ. ಆದರೆ ಇಲ್ಲಿ ಬಹಳ ಒಂದು ಹೃದಯ ಸ್ಪರ್ಶಿಯಾಗಿ ಕಂಡು ಬಂದ್ರೆ ಅವರ ಒಂದು ದೈವಾಭಿಮಾನ, ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಇಲ್ಲಿ ಒಂದು ಸಾಮಾಜಿಕ ಕಾರ್ಯಕ್ರಮದ ಭಾಗವಾಗಿ ತಮ್ಮ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇರೋದು.
ಇವತ್ತು ಸರ್, ನಾನು ತುಂಬಾ ಧನ್ಯವಾದಗಳು ತಾವು ಬಂದಿರೋದಕ್ಕೆ. ನನ್ನ ಸಹೋದರನ ಮುಖದಲ್ಲಿ ತುಂಬಾ ಖುಷಿ ಆಯ್ತು ಸಾಹೇಬರು ನೋಡಿ ಬಂದಿದ್ದಾರೆ ಅಂತ. ಆಮೇಲೆ ಇವತ್ತೊಂದು ದಿನದಲ್ಲಿ ಇನ್ನೊಂದು ಹೇಳಬೇಕು ಅಂದ್ರೆ, ನಾಳೆ 24ನೇ ತಾರೀಕು ವಿಜಯವಾಡಲ್ಲಿ ನಮ್ಮ ಸುರೇಶ್ ಬ್ರದರ್ ಇನ್ನೂ ಒಂದು ಒಳ್ಳೆ ಪದವಿಗೆ ಹೋಗ್ತಾ ಇದ್ದಾರೆ. ಅದನ್ನ ಇಲ್ಲೇ ಅನೌನ್ಸ್ ಮಾಡ್ಬಿಡ್ತೀನಿ. India Southern Africa Development Council South Zone chairman ಆಗ್ತಾ ಇದ್ದಾರೆ. 2027 ಕ್ರಿಕೆಟ್ ವರ್ಲ್ಡ್ ಕಪ್ ಅಲ್ಲಿ ತುಂಬಾ ದೊಡ್ಡ ಒಂದು role he might be playing. ಯಾಕಂದ್ರೆ Namibia, Zimbabwe, South Africa is the next avenue for the 2027 Cricket World Cup.
ಈ ಸುದ್ದಿ ಕೇಳೋದಕ್ಕೆ ದಾರಿ ಮಾಡೋದೇ ಸುರೇಶ್ ಗೌಡರು. ಅವ್ರು ಹೇಳ್ತಾರೆ, ನನಗಿಂತ ಚಿಕ್ಕವರು ನನ್ನ ತಮ್ಮಂದ್ರು ಸರ್, ನನಗಿಂತ ದೊಡ್ಡವರು ನನ್ನ ಅಣ್ಣಂದ್ರು ಸರ್. ಎಲ್ಲರಿಗೂ ನಾನು ಅಷ್ಟೇ ಪ್ರೀತಿಯಿಂದ ನೋಡ್ಕೊತೀನಿ. ಕಷ್ಟ ಬಂದಾಗಷ್ಟೇ ನಾನು ಜ್ಞಾಪಿಸ್ಕೊಳ್ಳಿ, ಸುಖ ಬಂದಾಗ ನಾನು ಮರ್ತು ಬಿಡಿ ಅಂತಾರೆ. ಅಂತ ಒಂದು ಗುಣ ಸುರೇಶ್ ಗೌಡರು. ಹಾಗಾಗಿ ಅಂತ ಒಬ್ಬ ಚಿಕ್ಕ ಹುಡುಗನೇ ಬಹಳ ಎತ್ತರ.
ಇಬ್ಬರು ನಮಗೆ ದೇವರು ಸಮಾನಾಗ ನಮ್ಮನ್ನು ನೋಡ್ಕೊಂತ ಇದ್ದಾರೆ. ನಮ್ಮ ನಾಗೇಶ್ವರ ಹೇಳಿದ್ರಲ್ಲ, ಹಿರಿಯ ಗುರು ಹಿರಿಯರಿಗೆ ಚೆನ್ನಾಗಿ ನೋಡ್ಕೋಬೇಕಂತ, ಅದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಇಬ್ಬರು ಮಕ್ಕಳು ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ನನಗೆ ಸಂತೋಷದ ವಿಷಯ, ಯಾರಾದ್ರೂ ಸೇರಿಕೆ ಬಡ ಬಂದವರಿಗೆ ಏನೋ ಸಹಾಯ ಮಾಡಬೇಕಾದ್ರೆ ಇರೋರು ಬಿಟ್ಟು ಇಲ್ದಿದ್ದವ್ರಿಗೆ ಸಹಾಯ ಮಾಡಿದ್ರೆ ಅವ್ರು ನೆನ್ಸ್ಕೊಳ್ತಾರೆ. ಇದ್ದವ್ರಿಗೆ ಏನು ಕೊಟ್ರೆ ನೆನ್ಸ್ಕೊಳಲ್ಲ. ಇದರಿಂದ ಆ ಮನಸ್ಸು ದೇವರು ಅವನಿಗೆ ಜನ್ಮ ಜನ್ಮದ ಅವನು ಇರುವರ ತನಕ ಈ ಸೇವೆ ಮಾಡ್ತಾ ಇರಲಿ ಅಂತೂ ನಾನು ಒಂದೆರಡು ಮಾತುಗಳನ್ನ.
ಅಂಬರೀಷ್ ಅವರಿಂದ ಕಲ್ತಿದ್ದು ನಾವು. ನಿಮಗೆ ಗೊತ್ತು, ಅಂಬರೀಷ್ ಅವರಿಂದ ಕಲಿಯೋದಲ್ಲ ಅಂತ. ಅವರು ಮಾಡಿರೋದು ನಾವೇನೋ ಕಿಂಚಿತ್ತು. ಅವ್ರು ಹೇಳೋರು, ಸಾಧ್ಯವಾದ್ರೆ ಒಳ್ಳೇದು ಮಾಡು, ಯಾರಿಗೂ ಕೆಟ್ಟದಂತೂ ಮಾಡಬೇಡ ಅಂತ ಹೇಳೋರು. ಅವರು ಹೇಳಿದ ಮಾರ್ಗದಲ್ಲಿ ನಾವು ನಡೀತಾ ಇದೀವಿ ಅಷ್ಟೇ.
ಎಲ್ಲರಿಗೂ ತುಂಬ thanks ಅಂತ ಹೇಳ್ತೀನಿ. Thanks ಅನ್ನೋದು ಪದನೇ ಇಲ್ಲ. ನನ್ನ ಅಣ್ಣ ತಮ್ಮಂದ್ರ ಜಾಗದಲ್ಲಿ ನಿಂತ್ಕೊಂಡು ಅವರು ನನಗೆ ಸಪೋರ್ಟ್ ಮಾಡಿ ಎಲ್ಲರನ್ನೂ ಈ ಥರ ಎಲ್ಲ ಸಪೋರ್ಟ್ ಮಾಡಿದ್ದಾರೆ, ತುಂಬ ಇದ್ದಾರೆ. ಮನೆಗೆ ಮಕ್ಕಳು ನೋಡ್ಕೊಂಡು ಹೆಂಡ್ತಿ ನೋಡಿದ್ರೆ ಫಿಲಮ್ಗಂತೂ ಹಂಗೆ ತಂದೆಯಾಗಿ, ಅಪ್ಪನಾಗಿ, ಎಲ್ಲ ಅಣ್ಣನಾಗಿ ಸ್ಥಾನದಾಗ ಅದಕ್ಕೆ ತುಂಬಿದ್ದಾರೆ. ದೇವರು ನನ್ನ ದುಡ್ಡು ಎಲ್ಲ ಹಾಕ್ಬೋದು, ಆದರೆ ಒಳ್ಳೆ ಸಕ್ಸಸ್ ಆಗಿ ನೆಕ್ಸ್ಟು ಒಳ್ಳೆ ಡೈರೆಕ್ಟಾಗಿ ಇಡೀ ನಮ್ಮ ಕರ್ನಾಟಕ ಯಾವ್ದು ಯಾವ್ದು ಚಾನಲ್ ಚಿತ್ರ ಕೇಳ್ತಾರೋ ಒಳ್ಳೆ ಡೈರೆಕ್ಟಾಗಿ ಮುಂದೆ ಬರಲಿ ಅಂತ ಇವತ್ತು ಕೇಳ್ಕೊತೀನಿ. ಸುಮಾರು ನಮ್ಮ ಕರ್ನಾಟಕದಲ್ಲಿ ಸುಮಾರು ಮೆಸೇಜ್ಗಳು ಮಾಡಿದ್ದಾರೆ. ಆಮೇಲೆ ಎಲ್ಲ ಸ್ನೇಹಿತರು, ನಾನು ಇಡೀ ಕರ್ನಾಟಕ ನನ್ನ ಸ್ನೇಹಿತರಿದ್ದಾರೆ, ಅವರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಇವಾಗ ಬೆಳಗಾಮವ್ರು ಬಂದಿದ್ದರು ಇವತ್ತು, ಆಮೇಲೆ ನಮ್ಮ ಆಂಧ್ರದವ್ರು ಬಂದಿದ್ದಾರೆ, ಸುಮಾರು ಜನ ಬಂದು ಎಲ್ಲ ಕಡೆಯೂ ಬಂದಿದ್ದಾರೆ. ನಂಗೆ ಶುಭ ಕೊಟ್ಟು ನಂಗೆ ಖುಷಿ ಆಗ್ತದೆ. ಒಳ್ಳೆ ಸ್ನೇಹಿತರು ಇಟ್ಕೊಂಡಿದ್ದೀನಿ, ಒಳ್ಳೆ ಅಣ್ಣ ತಮ್ಮಂದು ಅಕ್ಕ ತಂಗಿ ನನ್ನ ಜೊತೇಲಿದ್ದಾರೆ, ನನ್ನ ಊರು ಗ್ರಾಮಸ್ಥರು ಸಪೋರ್ಟ್ ಆಗಿದ್ದಾರೆ 100%. ಹೇಳ್ದಂಗೆ ನಮ್ಮ ಗಂಗಣ್ಣವ್ರು ಹೇಳ್ದಂಗೆ ಮಕ್ಕಳಿಗೆಲ್ಲ ಡೆಸ್ಕು, ಸ್ಟಡಿ ಟೇಬಲ್ಲು, ಆಮೇಲೆ ಕಂಬಳಿಗಳು ಕೊಡ್ತಾಯಿದ್ದೀನಿ, ಜಾಮಿಟ್ರಿ ಬಾಕ್ಸ್ ಅವೆಲ್ಲ ಕೊಡ್ತಾಯಿದ್ದೀನಿ. ನಮ್ಮ ತಂದೆ ನಮ್ಮ ಸ್ಟಾರ್ಟ್ ಮಾಡೋಣ ಆದರೆ ಹೇಳ್ಬೇಕಂದ್ರೆ ನಮ್ಮ ಅಜ್ಜಿ ತಾತ ನಮ್ಮ ಆಶೀರ್ವಾದ ಅವರು, ಅವರಿಂದ ನಾವು ಕಂಟಿನ್ಯೂ ಮಾಡ್ಕೊಂಬರ್ತಾಯಿದ್ದೀರಿ.
ಅವರ ಆಶೀರ್ವಾದನ ಇವತ್ತು ನಾವೆಲ್ಲ ಉಳಿಸ್ಕೊಂಡಿದ್ದು. ನಮ್ಮ ತಂದೆ ತಾಯಿನೂ ಅಷ್ಟೇ. ಅದನ್ನು ವರ್ಷ ವರ್ಷನೂ ಮಾಡ್ತಾನೆ. ಯಾವಾಗ ಯಾವಾಗ ಏನೋ ಮಾಡ್ತೀರಿ, ಇಂಥ ನಾವೆಲ್ಲ ಎಷ್ಟೋ ಖರ್ಚು ಮಾಡಿಬಿಡ್ತೀರಿ, ಎಷ್ಟೋ ಕೋಟಿಗಳು ಗಾಡಿಗಳು ಅವು ಇವು ತಗೊಂಡ್ರೆ, ಇಂಥ ಮಕ್ಳಿಗೊಂದು ಡೆಸ್ಕ್ ಅವೆಲ್ಲ ಮಾಡೋದು ತುಂಬ ಪುಣ್ಯ ಸರ್. ಸರ್, ಜನಸೇವೆ ನಾನು ಹಂಗೆ ಬಿಸ್ನೆಸ್ ಮ್ಯಾನ್ ಆಗಿ ಹಂಗೆ ಜನಸೇವೆ ಮಾಡ್ತೀನಿ. ನಂಗೆ ರಾಜಕೀಯ ಇಷ್ಟ ಇಲ್ಲ. ನಾನು ಬಿಸ್ನೆಸ್ ಮ್ಯಾನ್ ಆಗಿರ್ತೀನಿ. ರಾಜಕೀಯ ಮಾಡೋ ನನ್ನ ಜೊತೇಲಿರ್ತಾರೆ, ಅವರೆಲ್ಲ ಮಾಡಲಿ, ಅವ್ರಿಗೆಲ್ಲ ಸಪೋರ್ಟ್ ಆಗಿರ್ತೀನಿ. ನನಗೆ ನನ್ನ ಫಸ್ಟ್ ಬಿಸ್ನೆಸ್ ಅಷ್ಟೇ. ನನ್ನ ಸುತ್ತಮುತ್ತ ಇರೋರು ನಾನು ಚೆನ್ನಾಗಿರಬೇಕು ಅಷ್ಟೇ ನನಗೆ ಬೇಕಾಗಿರೋದು. ನಂಗೆ
ಸುರೇಶ್ ಸರ್ ಬ್ಯಾನರಲ್ಲಿ ಅವ್ರಿಗೂ ಇದು ಮೊದಲನೇ ಪ್ರೊಡಕ್ಷನ್ಸು. ಅವರಲ್ಲಿ ನಂದು ಡೆಬ್ಯೂ ಡೈರೆಕ್ಟಾಗಿ ಇದು ಮಾಡ್ತಾಯಿದ್ದೀನಿ. ಜೊತೆಗೆ ನಾನು ಪೆಂಟಾಗನ್ ಸಿನಿಮಾಗೂ ಕೂಡ ಕತೆ ರೈಟರಾಗಿ ವರ್ಕ್ ಮಾಡಿದ್ದೆ, ಅದು ಮಾಡಿದ್ದೀನಿ. ಈಗ ಫಸ್ಟ್ ಡೆಬ್ಯೂ ಆಗಿ ನಾನು ಕಾದಲ್ನ ತೊಗೊಂಡಿದ್ದೀನಿ. ಇದು 50 ಟು 60 ಡೇಸಲ್ಲಿ ಶೆಡ್ಯೂಲಲ್ಲಿ, ಎರಡು ಶೆಡ್ಯೂಲಲ್ಲಿ ಮುಗಿಯುತ್ತೆ. ಪ್ಯೂರ್ ಲವ್ ಸಬ್ಜೆಕ್ಟೆ. ಅದನ್ನು ನಾನು ನೆಕ್ಸ್ಟ್ ಹೀರೋಯಿನ್ ಎಲ್ಲ ಆಗಿದ್ದಾರೆ. ನೆಕ್ಸ್ಟ್ ಫಸ್ಟ್ ಮೀಟಲ್ಲೆಲ್ಲ ಅದು ಪ್ಲಾನಿಂಗ್ ಎಲ್ಲ ಅನೌನ್ಸ್ ಆಗುತ್ತೆ, ಹೀರೋದು ಎಲ್ಲ ಒಂದು ಅನೌನ್ಸ್ ಆಗುತ್ತೆ. ಈಗ ಆಲ್ರೆಡಿ ನೀವು ಕೇಳೋ ಥರ ಈಗ ಅಭಿಜಿತ್ ಸರ್ ಎಲ್ಲ ಅವರು ಕೂಡ ಸಾಂಗ್ಸ್ ಎಲ್ಲ ಕೇಳಿ ತುಂಬ ಅಪ್ಸೆಟ್ ಪಟ್ಟಿದ್ದಾರೆ. ತುಂಬ ಎಕ್ಸೈಟೆಡ್ ನಾನು ಇದ್ದೀನಿ.
मैं सुरेश साहब का एक टेनेंट हूँ। वो हमारे एक 400 आदमी के लिए बहुत मदद करके हैं। अब तक इतना हमारे पास इतना ये करके हैं, हर आदमी के लिए एक रोज़ी के लिए जो कारोबार कर रहे हैं उनके लिए बहुत मदद करके हैं हमारे लिए। उनका हमारे पास बहुत एक क्या है उपकार है ना, क्रेडिट है, बहुत क्रेडिट है उनका। हम चुका नहीं सकते वो। ऐसे सब छोटे मोटे चीज़ दे के भी चुका नहीं सकते। इतना बड़ा काम करके हमारे वास्ते। हमारा एक एसोसिएशन है, पूरा एसोसिएशन के पीछे जितना भी गाड़ियों का जितना भी हमारा कोई एक जगह दे के है, वो जगह के वजह से एक 500 आदमी कमा रहा है, खा रहा है।